ಹೈದರನ್ನು ಹಿಡಿದಿದ್ದಾಗ ಅವರನ್ನ ಕೊಂಡೋಗುವುದು ಅತ್ಯಂತ ಕಠೋರವಾದ ಭಯಾನಕವಾದ ಜೈಲೆಂಬ ಹೆಸರಿನಲ್ಲಿ ಪ್ರಸಿದ್ಧಿಯನ್ನಾರ್ಜಿಸಿದಂತಹ ಆ ಅಂಡಮಾನಿನ ಜೈಲಿಗಾಗಿತ್ತು. ಅಲ್ಲಿ ಕಠೋರವಾಗಿ ಸ್ವಾತಂತ್ರ್ಯ ಹೋರಾಟದ ಹೆಸರಿನಲ್ಲಿ ಕಾಲಾಪಾನಿಯನ್ನ, ಕರಿನೀರಿನ ಶಿಕ್ಷೆಯನ್ನ ಅನುಭವಿಸಿದರು. ಕೊನೆಗೆ ಅವರು ಒಂದು ಅರ್ಜಿಯನ್ನು ಹಾಕ್ತಾರೆ, ನನ್ನನ್ನು ಬಿಡುಗಡೆಗೊಳಿಸಬೇಕು. ಬ್ರಿಟಿಷರು ಹೇಳ್ತಾರೆ, ನೀವು ಕ್ಷಮೆಯನ್ನು ಕೇಳಬೇಕು. ಇಲ್ಲ, ಕ್ಷಮೆಯನ್ನು ಕೇಳಲು ಸಾಧ್ಯವಿಲ್ಲ ಅಂತ ಹೇಳಿ ಅವರು 30 ವರ್ಷಗಳ ಕಾಲ ಜೈಲಿನಲ್ಲಿ ಕೊಳೆದು ಕೊಳೆದು ಅಲ್ಲೇ ಹುತಾತ್ಮರಾಗಿ ಬಿಡುತ್ತಾರೆ. ನೋಡಿ, ಎಂತಹ ತ್ಯಾಗ ಪವಿತ್ರವಾದ ಭಾರತ ದೇಶಕ್ಕೆ ಬೇಕಾಗಿ. ಆದ್ದರಿಂದ ನಾನು ಹೇಳ್ತಾ ಇರೋದು, ಹೀಗೆ ಅನೇಕಾರು ಹೋರಾಟಗಾರರು ನಮಗೆ ಗೊತ್ತಿದೆ. ಟಿಪ್ಪು ಸುಲ್ತಾನ್, ಟಿಪ್ಪು ಸುಲ್ತಾನ್ ಯಾರಾಗಿದ್ದರು? ಮಹಾನ್ ಹೋರಾಟಗಾರರು. ಆದರೆ ಅವರನ್ನು ಮೂಲೆಗುಂಪು ಮಾಡ್ತಾ ಇದ್ದೇವೆ. ಪಾಠ ಪುಸ್ತಕದಿಂದ ಅವರ ಹೆಸರನ್ನು ತೆಗೆಯಲಾಗಿದೆ. ಕೇವಲ ಒಂದು ಸ್ವಾರ್ಥ ಹಿತಾಸಕ್ತಿಗಾಗಿ ಈಗಿನ ಕೋಮು ಶಕ್ತಿಗಳನ್ನು ಮಾಡ್ತಾ ಇದ್ದಾರೆ, ಕೋಮು ಧ್ರುವೀಕರಣವನ್ನು ಮಾಡ್ತಾ ಇದ್ದಾರೆ ಕೇವಲ ಸ್ವಾರ್ಥಕ್ಕಾಗಿ. ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ಇದು ಪವಿತ್ರವಾದ ಭಾರತ ದೇಶ. ಈ ಭಾರತ ದೇಶವನ್ನ ಒಂದು ಧರ್ಮದ ರಾಷ್ಟ್ರವನ್ನಾಗಿ ಮಾಡಲು ಅಂತ್ಯದಿನದವರೆಗೂ ಸಾಧ್ಯವಿಲ್ಲ. ಕಾರಣ, ಇಲ್ಲಿ 800 ವರ್ಷಗಳ ಕಾಲ ಪವಿತ್ರವಾದ ಭಾರತವನ್ನು ಮೊಘಲ್ ಸಾಮ್ರಾಜ್ಯದ ಅರಸರು ಆಳ್ವಿಕೆಯನ್ನು ನಡೆಸಿದರು. ಆದರೆ ಅವರಿಗೆ ಮುಸಲ್ಮಾನ್ ರಾಜ್ಯವನ್ನಾಗಿ, ರಾಷ್ಟ್ರವನ್ನಾಗಿ, ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡುವ ಎಲ್ಲ ಅವಸರಗಳಿತ್ತು. ಆದರೆ ಅವರು ಮಾಡಲಿಲ್ಲ. ಕಾರಣ ಅವರಿಗೆ ಗೊತ್ತಿತ್ತು, ಇದು ಪವಿತ್ರವಾದ ಭಾರತ. ಈ ಭಾರತದ ಸೌಂದರ್ಯವಿರುವುದು ಜಾತ್ಯತೀತತೆಯಲ್ಲಿ. ಜಾತ್ಯತೀತತೆ ಅಂದರೆ ಏನು? ಎಲ್ಲದವರು, ಎಲ್ಲ ಧರ್ಮದವರು, ಎಲ್ಲ ಧರ್ಮದವರು ಒಂದೇ ಎಂಬ ಮನೋಭಾವ. ಅಂದರೆ ಇಲ್ಲಿ ಅನೇಕಾರು ಭಾಷೆಗಳಿವೆ, ಅನೇಕಾರು ಜಾತಿಗಳಿವೆ, ಅನೇಕಾರು ಧರ್ಮಗಳಿವೆ, ಅನೇಕಾರು ಭಾಷೆಗಳಿವೆ, ಅನೇಕಾರು ಪಂಗಡಗಳಿವೆ, ಅನೇಕಾರು ವೈವಿಧ್ಯಪೂರ್ಣವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ಆದರೆ ಇದೆಲ್ಲವೂ ಕೂಡ ಒಟ್ಟು ಸೇರಿದಾಗ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದಾಗ, ಒಂದೇ ತಾಯ ಮಕ್ಕಳಂತೆ ವರ್ತಿಸಿದಾಗ ಮಾತ್ರ ಈ ಭಾರತದಲ್ಲಿ ಸುಂದರವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ. ಕೇವಲ ಒಂದು ಧರ್ಮದವರು ಮಾತ್ರ ನಮ್ಮ ಈ ಒಂದು ಹಿಂದೂ ರಾಷ್ಟ್ರವನ್ನಾಗಿ ಅಥವಾ ಇನ್ನಿತರ ರಾಷ್ಟ್ರವನ್ನಾಗಿ ಮಾಡುತ್ತೇವೆ ಅಂತ ಪಡೆದಟ್ರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಅದಕ್ಕಾಗಿ ಯಾರೂ ಹೆದರಬೇಕಾಗಿಲ್ಲ. ಆದರೆ ನಾನು ಹೇಳ್ತಾ ಇದ್ದೇನೆ, ಈ ಪವಿತ್ರವಾದ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಹೋರಾಟಗಾರರ ಕೆಚ್ಚೆದೆಯ ಆ ಒಂದು ಧೈರ್ಯವನ್ನ ನಾವು ಅದನ್ನು ಕಲಿತು ಮನವರಿಕೆ ಮಾಡಿ, ನಾನು ಹೇಳ್ತಾ ಇರೋದು, ಹಲವಾರು ಸಾಹಿತಿಗಳಿದ್ದಾರೆ. ಅದೇ ಸುಳ್ಳನ್ನು ಮಾತ್ರ ಪ್ರಚುರಪಡಿಸುವಂತಹ ಸಾಹಿತಿಗಾರರು. ಅವರ ಸಾಹಿತ್ಯಗಳನ್ನು ಓದದೆ ಸತ್ಯಕ್ಕೆ ಹತ್ತಿರವಾದಂತಹ ಸಾಹಿತ್ಯಗಳನ್ನ ಅಥವಾ ಇತಿಹಾಸಗಳನ್ನ ಓದಿ ನಾವು ತಿಳಿದು ಪ್ರಜ್ಞಾವಂತರಾಗಿ, ಪ್ರಜ್ಞಾವಂತ ನಾಗರಿಕರಾಗಿ ಬದುಕಿದಾಗ ಮಾತ್ರ ಈ ಸಮಾಜದಲ್ಲಿ ಉತ್ತಮವಾದ ರೀತಿಯಲ್ಲಿ ನಮಗೆ ಬದುಕಲು ಸಾಧ್ಯವಾಗುವುದು. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ಅದೇ ರೀತಿ ಈ ಪವಿತ್ರವಾದ ಭಾರತ ದೇಶದ ಮತ್ತೊಂದು ಪ್ರಧಾನವಾದಂತಹ ಅಂಶ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಡೆಮೋಕ್ರೆಟಿಕ್ ರಾಷ್ಟ್ರ. ಅಂದರೆ ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಇರುವಂತಹ ಸರ್ಕಾರ. ಇಲ್ಲಿ ಈಗ ನೋಡಿದರೆ ಸರ್ವಾಧಿಕಾರ ಕಾಣ್ತಾ ಇದೆ, ಸರ್ವಾಧಿಕಾರಿ ಧೋರಣೆ ಕಾಣ್ತಾ ಇದೆ. ನನ್ನ ಪ್ರೀತಿಯ ಮಿತ್ರರೇ, ನಾವು ಸರ್ವಾಧಿಕಾರಿಗಳ ಅವರನ್ನ ಬೆಂಬಲ ಮಾಡಬಾರದು. ಹೋರಾಟ ಮಾಡುವ ಶಕ್ತಿ ನಮಗಿದೆ, ಆದರೆ ನಾವು ಮೌನವಾಗಿದ್ದೇವೆ ಅಂತ ಮಾತ್ರ. ನೀವು ನೋಡಿ, ಭಾರತದ ಸ್ಥಿತಿಗತಿಗಳನ್ನು ತೆಗೆದು ನೋಡಿ. ಭಾರತವು ಬಡತನದತ್ತ ಸಾಗ್ತಾ ಇದೆ, ಬಡತನದ ಬೇಗೆಯಲ್ಲಿ ಬೆಂದು ಬಳಲ್ತಾ ಇದೆ ಭಾರತ. ಭಾರತದಲ್ಲಿ ಅನೇಕಾರು ಮಂದಿ ಹಸಿವಿನಿಂದ ಸಾಯ್ತಾ ಇದ್ದಾರೆ, ಅದೇ ನೀರಿಲ್ಲದೆ ಸಾಯ್ತಾ ಇದ್ದಾರೆ, ಕೆಲಸವಿಲ್ಲದೆ ಆತ್ಮಹತ್ಯೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಅಂಬಾನಿ ಎಂಬ ಅತ್ಯಂತ ದೊಡ್ಡ ಶ್ರೀಮಂತನಾದ, ಭಾರತದ ಅತ್ಯಂತ ದೊಡ್ಡ ಶ್ರೀಮಂತನಾದ ಮುಖೇಶ್ ಅಂಬಾನಿಯ ಮಗನ ಮದುವೆ ನಡೆಯಿತು. ಬರೋಬ್ಬರಿ 5,000 ಕೋಟಿ, ಬರೋಬ್ಬರಿ 5,000 ಕೋಟಿ ಖರ್ಚನ್ನ ಮಾಡಿದರು. 5,000 ಕೋಟಿ ಖರ್ಚು ಮಾಡಿದರು ಮಾತ್ರವಲ್ಲ, ಅಂಬಾನಿಯ ನಾಯಿಗೆ ಹೋಗಲು, ನಾಯಿಗೆ ಸಂಚಾರ ಮಾಡಲು ಬರೋಬ್ಬರಿ 4 ಕೋಟಿಯ ಮರ್ಸಿಡಿಸ್ ಕಾರನ್ನ ಅಂಬಾನಿ ನಾಯಿಗೆ ಬೇಕಾಗಿ ಕೊಟ್ಟಿದ್ದಾರೆ. ನಾಯಿಯ ಬೆಲೆ ಹೋಗು, ನಾಯಿಯ ಬೆಲೆ ಆದರೂ ಕೂಡ ಮನುಷ್ಯನಿಗೆ ಇಲ್ಲದಂತಹ ಒಂದು ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೇವೆ. ಅದೆಷ್ಟೋ ಬಡಬಗ್ಗರಿದ್ದಾರೆ. ಆ ಅಂಬಾನಿಯ 26 ಅಂತಸ್ತಿನ ಆ ದೊಡ್ಡ ಮನೆಯ ಕೆಳಗೆ, ಅಂತಸ್ತುಗಳ ಕೆಳಗೆ ಸ್ಲಮ್ ಏರಿಯಾಗಳಲ್ಲಿ ಹಲವಾರು ಬಡವರು ವಾಸಿಸ್ತಾ ಇದ್ದಾರೆ. ಅನ್ನ ನೀರಿಗೆ ಗತಿ ಇಲ್ಲ.